Hi friends, welcome back to my channel. ಇದು ಬ್ಲಾಗು ನವರಾತ್ರಿ ಮೊದಲನೇ ದಿನದ ಬ್ಲಾಗ್ ಆಗಿದೆ. ನಾನು ನವರಾತ್ರಿ ಮೊದಲನೇ ದಿನ ಬೆಳಗ್ಗೆ ಬೇಗ ಎದ್ದು ಹೊಸಲು ಪುಗ್ಗೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹೊಸಲು ತೊಳ್ಕೊಂಡು rangoli ಹಾಕಿ, ಅಂದರೆ ಅರ್ಶಿನ ಕುಂಕುಮ ಇಡ್ತೀವಿ. ಇವತ್ತು ಇಡುವಂಥ ಅರ್ಶಿನ ಕುಂಕುಮ ನಾನು ಅಂದರೆ ಹೊಸಲು ಮೇಲೆ ಇಡ್ತೀವಲ್ಲ, ಅದನ್ನು ಒಂಬತ್ತು ದಿನವೂ ಹೆಚ್ಚಿಸ್ಕೊತ ಹೋಗ್ತೀನಿ. ಅದನ್ನು ಇಟ್ಟಿರೋದನ್ನು ನಾನು ಅಳಿಸೋದಿಲ್ಲ, ಪ್ರತಿದಿನವೂ ಒಂದೊಂದನ್ನು ಒಂದೊಂದನ್ನು ಹೆಚ್ಚಿಸ್ಕೊಂಡು ಹೋಗ್ತೀನಿ. ವಿಜಯದಶಮಿ ಆಗಿ ಏಕಾದಶಿ ದಿನ ಮಾತ್ರ ಅದನ್ನೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೋತೀನಿ. ಇವತ್ತು ಹಾಗೆ ನಾನು ಹೊಸಲಿಗೆ ಅರಿಶಿನ ಕುಂಕುಮ ಇಟ್ಟು rangoli ಹಾಕಿದ್ದೀನಿ. ನಾನು ಯಾವಾಗಲೂ ಅಷ್ಟೇ ರ ಹೊಸಲು ಪಕ್ಕದಲ್ಲಿ ಜಯ ಮತ್ತು ವಿಜಯ ಅಂತ ಬರಿತೀನಿ, ಮತ್ತು ತಾಯಿದು ಪಾದಗಳು ಬರಿತೀನಿ. ಡೈಲಿ ಪಾದ ಬರಿತೀನಿ ಆ ಕಡೆ ಈ ಕಡೆ. ನವರಾತ್ರಿ ಅಂದ್ರೇ ಹೊಸಲು ಪೂಜೆ ಮಾಡೋದೇ ಜ್ಞಾಪಕ ಬರುತ್ತೆ. ನಾವು ಚಿಕ್ಕಂದಿನಲ್ಲಿದ್ದಾಗ ಎಲ್ಲ ಫ್ರೆಂಡ್ಸುಗಳೆಲ್ಲ ಸೇರಿಕೊಂಡು ಹೊಸಲಿಗೆ ಹೂವು ತರೋದೇ ಒಂದು ದೊಡ್ಡ ಕೆಲಸ. ಈಗಿನ ಸೀಸನ್ ಅಂದರೆ ಈ ಸೀಸನ್ಗೆ ಆಲ್ರೆಡಿ ಹೊಲದಲ್ಲಿ ಸಾಸಿವೆ ಹೂವು ಬಂದಿರೋದು, ಸಾಸಿವೆ ಹೂವು ಮತ್ತು ರೋಡ್ ಸೈಡಲ್ಲಿ ದತ್ತೂರಿ ಹೂವು, ಇದನ್ನೆಲ್ಲ ತುಂಬ ತೊಗೊಂಬಂದು ಪೂಜೆ ಮಾಡೋದು ಬೆಳಗ್ಗೆ ಸಂಜೆ. ಯಾರ ಮನೇಲಿ ಹೆಚ್ಚಿಗೆ ಹೂವು ಇಟ್ಟಿದ್ದಾರೆ ಅದು ಕಾಂಪಿಟೇಷನ್ ನಮ್ಮ ನಮ್ಮ ಫ್ರೆಂಡ್ಸ್ ಹತ್ರ. ಎಷ್ಟು ಚೆನ್ನಾಗಿತ್ತು ಬಾಲ್ಯ ಅಲ್ವಾ. ಏನಕ್ಕಪ್ಪ ಅಂದರೆ ಒಂಬತ್ತು ದಿನವೂ ಪೂಜೆ ಮಾಡಿದರೆ ನಮ್ಮ ಮನೇಲಿ ಆಯುಧ ಪೂಜೆ ದಿನ ಆಯುಧಗಳನ್ನೆಲ್ಲ ಇಟ್ಟು ಅವತ್ತು ಆರತಿ ಮಾಡ್ತಾಯಿದ್ವಲ್ಲ, ಆರತಿ ಮಾಡುವಾಗ ದುಡ್ಡು ಕೊಡ್ತಾಯಿದ್ರು. ಆ ಕೊಡೋ ದುಡ್ಡು ಹತ್ತು ಒಂದು ಇಪ್ಪತ್ತು ರೂಪಾಯಿ ಕೊಡ್ತಾರೆ, ಅದೇ ನಮಗೆ ದೊಡ್ಡ ಖುಷಿಯಾಗಿತ್ತು. ನಂತರ ದೇವ್ರ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಪಿತೃಪಕ್ಷ ಹಿಂದೆ ಹಾಗೆ ದಿನ ಆಗಿರೋದ್ರಿಂದ ಯಾವುದೂ ರೆಡಿ ಮಾಡ್ಕೊಂಡಿರಲಿಲ್ಲ. ಫಸ್ಟ್ ಡೇ ದಿನವೇ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ದೇವ್ರ ಮನೆ ಫುಲ್ ಕ್ಲೀನಿಂಗ್ ಮಾಡಿ ಕಳಸ ಕೂರಿಸಿ ಮತ್ತು ದೀಪ ಒಂಬತ್ತು ದಿನ ಅಖಂಡ ದೀಪ ಉರಿಸ್ತೀವಿ. ಅಂದರೆ ನವರಾತ್ರಿ ಫಸ್ಟ್ ದಿನ ಹಚ್ಚಿದರೆ ನಾನು ವಿಜಯದಶಮಿ ಮುಗಿದು ನೆಕ್ಸ್ಟ್ ಡೇ ಏಕಾದಶಿ ದಿನವೇ ತೆಗೆಯೋದು. ಅಷ್ಟು ದಿನಕ್ಕಾಗಷ್ಟು ಬತ್ತಿ ಹಾಕ್ಕೊಂಡು, ದೊಡ್ಡದು ಬತ್ತಿ ಹಾಕ್ಕೊಂಡು ಅದಕ್ಕೆ ಎಣ್ಣೆ ಅಂದರೆ ಎಣ್ಣೆ ಬೆಳಗ್ಗೆ ಸಂಜೆ ದೀಪ ಹಚ್ಚಿದಲ್ಲಿ ಎಣ್ಣೆ ಹಾಕ್ಕೋತೀನಿ. ಮತ್ತು ಜವ ಪೌಡ್ರ್ ಹಾಕ್ಕೋತೀನಿ ದೀಪದೊಳಗಡೆ. ಮತ್ತು ಕಳಸ ಇಟ್ಕೊಂಡಿದ್ದೀನಿ. ನಾನು ಪ್ರತಿದಿನ ಕಾಯಿ ಇಟ್ಟು ಪೂಜೆ ಮಾಡಲ್ಲ, ವ್ರತಗಳಿದ್ದಾಗ ಮಾತ್ರನೇ ಕಾಯಿ ಇಟ್ಟು ಪೂಜೆ ಮಾಡೋದು. ಇವತ್ತು ಹಾಗೆ ಕಾಯಿ ಇಟ್ಟು ಕಾಯಿಗೆಲ್ಲ ಅಲಂಕಾರ ಮಾಡಿ ನಂತರ ಮುಖವಾಡಕ್ಕೂ ಸಹ ಅಲಂಕಾರ ಮಾಡಿ ತಾಯಿನ ನಾನು ಕೂರಿಸಿದ್ದೀನಿ. ಕೂರಿಸಿ ಪೂಜೆ ಮಾಡ್ತಾಯಿದ್ದೀನಿ. ತುಂಬಾ ಹೆಣ್ಮಕ್ಳಿಗೆ ಈ ಪೂಜೆ ಪುನಸ್ಕಾರ ಅಂದರೆ ವಿಶೇಷ ಇರುತ್ತೆ. ಈ ಒಂಬತ್ತು ದಿನವೂ ನಾವು ನಾನ್ ವೆಜ್ ತಿನ್ನೋದಿಲ್ಲ, ಮನೆಯಲ್ಲಿ ನಾನ್ ವೆಜ್ ಸಹ ಮಾಡೋದಿಲ್ಲ. ತುಂಬಾ ಮಡಿಯಿಂದ ಮಾಡ್ತೀವಿ. ಮತ್ತು ದೇವ್ರಿಗೆ ನೈವೇದ್ಯ ಡೈಲಿ ಒಂದೊಂದು ನೈವೇದ್ಯ ಮಾಡ್ತೀವಿ. ಇವತ್ತು ನಾನು ಸಿಹಿ ಪೊಂಗಲ್ ಮಾಡಿದ್ದೀನಿ. ನೈವೇದ್ಯ ಇಟ್ಟು ತಾಯಿಗೆ ಸಂಕಲ್ಪ ಮಾಡ್ಕೋತಾ ಇದ್ದೀನಿ. ನಾನು ಹತ್ತು ದಿನವೂ ನಾನು ವ್ರತ ಮಾಡ್ತಾಯಿದ್ದೀನಿ. ಯಾವುದೇ ವಿಘ್ನ ಇಲ್ದಿರ ನಿರ್ವಿಘ್ನವಾಗಿ ನಡೀಲಿ ತಾಯಿ ಅಂತ ತಾಯಿಗೆ ಕೇಳಿಕೊಂಡು ಮತ್ತು ಕುಂಕುಮಾರ್ಚನೆ ಮಾಡಿ ನಾನು ಇಲ್ಲಿ ಪೂಜೆ ಮುಗಿಸ್ತಾ ಇದ್ದೀನಿ. ಏನೋ ಒಂದು ಖುಷಿ. ನಿಮ್ಮನೇಲೂ ಸಹ ಹೇಗೆ ಮಾಡಿದ್ದೀರಾ ನವರಾತ್ರಿ ಪೂಜೆ ಅಂತ ತಿಳಿಸಿ ನನಗೆ. Thank you.